ಎಲ್ಲರಿಗೂ happy sankranti.
Happy
ಎಲ್ಲರಿಗೂ ಹ್ಯಾಪಿ sankranti. 2025ನೇ ವರ್ಷದ ಮೊದಲನೇ ಹಬ್ಬ ಈ sankranti ಹಬ್ಬ. ಈ sankranti ಹಬ್ಬವನ್ನು ನಮ್ಮನೇಲಿ ಯಾವ ರೀತಿ ಆಚರಿಸ್ತೀವಿ ಅಂತ ನೋಡೋಣ. ಮತ್ತು ನಾವು ಚಿಕ್ಕವರಿದ್ದಾಗ ಹಳ್ಳಿಗಳಲ್ಲಿ ಹಸು ಕರು ಅದಕ್ಕೆಲ್ಲ ಪೂಜೆ ಮಾಡಿ ಖುಷಿ ಪಡ್ತಾ ಇದ್ವಿ. ಸೊ ಈಗ ಸಿಟಿಗಳಲ್ಲಿ ಯಾವ ರೀತಿ ಆಚರಿಸ್ತೀವಿ ಅಂತ ನೋಡೋಣ ಬನ್ನಿ. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Harshita Abhilash. Welcome back to AH Creative World. ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸೊ ನಾನು ಯಾವ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ, ಆ ವಿಡಿಯೋನ ನೀವು ಆರಾಮಾಗಿ ನೋಡ್ಬೋದು. ಸೊ ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಮಾರ್ಕೆಟಲ್ಲಿ ಎಳ್ಳು, ಬೆಲ್ಲ ಮತ್ತೆ ಕಬ್ಬು, ಹೂವು, ಹಣ್ಣು, ತರಕಾರಿ ಎಲ್ಲ ತಗೊಂಬರಕ್ಕೆ. ಸೊ ಆ ಕ್ಲಿಪ್ನ ಸ್ವಲ್ಪ ಇಲ್ಲಿ ಹಾಕಿದ್ದೀನಿ. ಸೊ ಯಾವ ರೀತಿಯಾಗಿತ್ತು ಅಂತ ಬ್ಯುಸಿ ಬ್ಯುಸಿಯಾಗಿ ಮಾರ್ಕೆಟ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಕಲರ್ಫುಲ್ ಆಗಿ. ಹಾಗೆ ಇನ್ನು ನನ್ನ ಬೆಳಗ್ಗೆ ರೊಟೀನ್ ಸ್ಟಾರ್ಟ್ ಆಯ್ತು. ಬೆಳಗ್ಗೆ ಎದ್ದು ಬಾಗಿಲು ಕಸ ಗುಡಿಸಿ ಮತ್ತೆ ಅಲ್ಲಿ ನೀರ್ ಹಾಕಿ ರಂಗೋಲಿ ಹಾಕೋದು ಇದ್ದೇ ಇರುತ್ತೆ ಯಾವಾಗ್ಲೂ. ಸೊ ಹಬ್ಬ ಅಂದ್ರೆ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಸೊ ಕಲರ್ಫುಲ್ ಆಗಿ ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ಹೋಗಿ ಕಸ ಎಲ್ಲ ಗುಡಿಸ್ಕೊಂತಾ ಇದ್ದೀನಿ. ಸೊ ಇದೆಲ್ಲ ನನ್ನ ಮಗ ಎದ್ದೊಳಷ್ಟೊತ್ತಿಗೆ ಮಾಡ್ಬಿಡ್ಬೇಕು ಪಟ ಪಟ ಅಂತ, ಇಲ್ಲಾಂದ್ರೆ ಎದ್ರೆ ಅವನು ಏನು ಮಾಡಕ್ ಬಿಡಲ್ಲ ನನಗೆ, ಎತ್ಕೋ ಎತ್ಕೋ ಅಂತ ಇದ್ ಮಾಡ್ತಾ ಇರ್ತಾನೆ. ಸೊ ನೋಡಿ ಈ ರೀತಿಯಾಗಿತ್ತು ರಂಗೋಲಿ. ಹಾಗೆ ಈಗ ಮನೆ ಕಸ ಗುಡ್ಸೋಣ ಅಂತ ಗುಡಿಸ್ತಾ ಇರೋಷ್ಟಿಗೆ ಎದ್ದ. ಎದ್ದ ತಕ್ಷಣ ಹೋಗಿ ಅವನಿಗೆ ಸ್ನಾನ ಮಾಡಿಸಿ ಅವನಿಗೆ ರೆಡಿ ಮಾಡಿ ಮತ್ತೆ ನಾನು ಸ್ನಾನ ಮಾಡಿ ಸರಿ ಆಮೇಲೆ ಕಸ ಗುಡಿಸಿ ಮನೆ ಒರ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟ್ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ.
ರೆಡಿನಾ ನಿಂದು? ರೆಡಿ ಆಯ್ತಾ? ಎಲ್ಲರಿಗೂ ಹ್ಯಾಪಿ sankranti ಹೇಳು. ಎಲ್ಲರಿಗೂ ಹ್ಯಾಪಿ sankranti.
Happy
Breakfast ತಿಂತಿ ಈಗ? ಕೂಚೋ ಬಾ, ತಿನ್ನಿಸ್ತೀನಿ.
ಅವನು ಸ್ನಾನ ಮಾಡಿ ರೆಡಿ ಮಾಡಿ ನಾನು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಹಾಗೆ ಗೆಣಸು ಬೇಯಿಸೋಣ ಅಂತ ಬೇಯಿಸ್ತಾ ಇದ್ದೀನಿ. ಮತ್ತೆ ಕಡಲೆಕಾಯಿ ಹಬ್ಬದಲ್ಲಿ ಇದೆಲ್ಲ ಇಲ್ಲ ಅಂದ್ರೆ ಹೇಗೆ. ಹಾಗೆ ಗೆಣಸು ಬೇಯಿಸಿದ್ಮೇಲೆ ಯಾವ ರೀತಿ ಬೆಂದಿದೆ ಅಂತ ಚೆಕ್ ಮಾಡೋಕ್ಕೆ ಈ ವಿಧಾನ ಮಾಡಿ ಒಂದು ಚಾಕು ತಗೊಂಡು ಹಿಂಗೆ ಚುಚ್ಚಿದ್ರೆ ನೋಡಿ ಈ ತರ ನೀಟಾಗಿ ಒಳಗಡೆ ಹೋದ್ರೆ ಬೆಂದಿದೆ ಅಂತ ಅರ್ಥ. ಸೊ ಒಂದ್ ಚುಚ್ಚು ನೋಡಿದ್ರೆ ಸಾಕಾಗುತ್ತೆ. ಹಾಗೆ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೆ ನಾನು ಆಲ್ರೆಡಿ. ಸೊ ಅದಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಟು ಇದ್ ಮಾಡ್ಬೇಕು. ಅವನಿಗೆಲ್ಲ ಟಿಫನ್ ಎಲ್ಲ ಮಾಡ್ಸಾಯ್ತು. ಸೊ ನಾನು ಏನು ತಿಂದಿಲ್ಲ. ಫಸ್ಟ್ ನಾನು ಯಾವತ್ತೇ ಆಗ್ಲಿ ಪೂಜೆ ಮಾಡ್ಬೇಕು ಅಂದ್ರೆ ಗಂಧ ಈ ರೀತಿಯಾಗಿ ತೇದ್ಕೊಂಡೆ ನಾನು ಇಡೋದು. ಸೊ ಇದು ರೆಡಿಮೇಡ್ ಗಂಧ ಆ ರೀತಿ ಯಾವುದು ಇಡಲ್ಲ ನಾನು. ಸೊ ಈ ಗಂಧದ ಕಲ್ಲೇನ ಗಂಧದ ಕಲ್ ಬಗ್ಗೆ ಇನ್ಫಾರ್ಮೇಶನ್ ಏನಾರ ಬೇಕಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಹಾಗೆ ಪೂಜೆ ಎಲ್ಲ ಆಯ್ತು. ನಮ್ಮನೆಯವರು ಬೆಳಗ್ಗೆನೆ ಕ್ಲಾಸ್ ಇತ್ತು, ಕ್ಲಾಸ್ಗೆ ಹೋಗಿದ್ರು.
ಹಾಗೆ ಪೂಜೆ ಎಲ್ಲ ಮಾಡ್ತಾ ಇದೀನಿ. ನಮ್ಮನೆಯವರು ಬೆಳಗ್ಗೆನೆ ಕ್ಲಾಸ್ ಇತ್ತು, ಕ್ಲಾಸ್ಗೆ ಹೋಗಿದ್ರು. ಅವ್ರು ಬರೋರ್ಗು ಪೂಜೆ ಮಾಡೋದ್ ಬೇಡ ಅಂತ, ಅಂದ್ರೆ ಆರತಿ ಮಾಡೋದ್ ಬೇಡ, ಮಂಗಳಾರತಿ ಅಂತ ಅಂದ್ಬಿಟ್ಟು ಕಾಯ್ತಾ ಇದ್ದೆ. ಅವರು ಬಂದ್ರು. ಸೊ ಅವ್ರಿಗೂ ಹಾಗೆ ಮಂಗಳಾರತಿ ಕೊಟ್ಟು ಪೂಜೆ ಎಲ್ಲ ಮುಗಿಸಿದ್ವಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಅವ್ರು ಆಕ್ಚುಲಿ ಹೊರಗಡೆನೆ ಮಾಡಿದ್ರು. ಬೆಳಗ್ಗೆ ಒಂದು 4:30ಗೆಲ್ಲ ಹೋಗಿದ್ರು. ಟ್ಯುಟೋರಿಯಲ್ಸ್ ಓಪನ್ ಮಾಡ್ತಾರೆ 4:30ಗೆ. ಸೊ ಅಲ್ಲಿಂದ ಹಾಗೆ ಕ್ಲಾಸ್ಗೆ ಹೋಗಿದ್ರು. ನನ್ ಮಗ ನಾ ವಿಡಿಯೋ ಮಾಡ್ತಾ ಇರೋದು ನೋಡ್ಬಿಟ್ಟು ಅವನು ಒಂದು ಫೋನ್ ಎತ್ಕೊಂಡು ವಿಡಿಯೋ ಮಾಡ್ತಾ ಇದ್ದ. ಈಗಿನ ಮಕ್ಳೆಲ್ಲ ಕಾಪಿ ಮಾಡ್ತಾರೆ ಆಕ್ಚುಲಿ. ಸೊ ನಾವು ಹುಷಾರಾಗಿ ನೋಡ್ಕೊಬೇಕು ಮಕ್ಕಳನ್ನ. ಮನೇಲಿ ಸ್ವಲ್ಪ ಜನ ಇರೋದ್ರಿಂದ ಎಲ್ಲಾರು ಇದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಬರೋರ್ಗು ನಾನು ವೆಯ್ಟ್ ಮಾಡ್ಕೊಂಡು ಪೂಜೆ ಮಾಡಕ್ ಆಯ್ತದೆ. ಅವ್ರು ಬಂದ್ಮೇಲೆ ಮಂಗಳಾರತಿ ಮಾಡಿದ್ದು. ಅದಾದ್ಮೇಲೆ ಎಲ್ಲ ಮಾಡಿಟ್ಟು ಗೆಣಸು, ಕಡಲೆಕಾಯಿ ಮತ್ತೆ ಪೊಂಗಲೇನು ಮಾಡಿರ್ಲಿಲ್ಲ. ಪಾಪುಗಷ್ಟೇ ಸ್ವಲ್ಪ ಮಾಡ್ಕೊಂಡೆ ಪೊಂಗಲ್ಲು ಇದೆ. ಅಂದ್ರೆ ಇದಕ್ಕಿನ ಬೇಳೆ ಕಾಳು ಸಾಂಬಾರ್ ಮಾಡಿಟ್ಟಿದ್ದೆ. ಇದ್ರದ್ದು ಅಷ್ಟೇ ರೆಸಿಪಿ ಬೇಕಾದ್ರೆ ನಿಮ್ಗೆ AH Creative World ಸಿಗುತ್ತೆ, ಹೋಗಿ ಚೆಕ್ ಮಾಡಿ. ಮತ್ತೆ ಈ ರೀತಿಯಾಗಿ ಆರತಿ ನಾನು ಯಾವತ್ತೂ ನನ್ನ ಮಗನ್ ಮಾಡಿಲ್ಲ, ಯಾವಾಗ್ಲೂ ನಾನು ನಮ್ಮ ಅತ್ತೆ ಮನೇಲಿ ಮಾಡ್ತಾ ಇದ್ವಿ. ಸೊ 2 ವರ್ಷ ಮಾಡಿದ್ವಿ, ಇದು 3ನೇ ವರ್ಷ ನಮ್ಮನೇಲೆ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಹೇಳಿದ್ರು, ನಿಮ್ಮನೇಲೆ ಮಾಡಿ ನಾವು ಬರ್ತೀವಿ ಅಂತಂದ್ರು. ಸರಿ ಆಯ್ತು, ನಮ್ಮ ಅತ್ತೆಯವರು ಎಲ್ಲ ಬರ್ತಾರೆ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಸು ಮತ್ತೆ ಎಲ್ಲಾರ್ನು ಕರೆದಿದ್ದೆ. ಹಿಮಾಕ್ಷ್ ಫ್ರೆಂಡ್ಸ್ನ ಪಕ್ಕದಲ್ಲಿರೋರ್ನ ಎಲ್ಲಾರ್ನು ಕರೆದಿದ್ದೆ. ಒಂದ್ 5 ಜನ ಮುತ್ತೈದೆಯರು, 5 ಜನ ಮತ್ತೆ 9 ಜನ ಆ ಥರ ಮುತ್ತೈದೆಯರನ್ನ ಕರ್ಕೊಂಡು ಈ ರೀತಿಯಾಗಿ ಅರ್ಶಿನ ಕುಂಕುಮ ಇಟ್ಟು ಮತ್ತೆ ಮಕ್ಳ ಕೈಯಲ್ಲಿ ಈ ರೀತಿಯಾಗಿ 3 ತಟ್ಟೆನ ಮುಟ್ಟಿಸಿ ನಮಸ್ತೆ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತಾರೆ. ನಮ್ಗೆ ಯಾವ್ದು ಈ ಪದ್ಧತಿ ಇರ್ಲಿಲ್ಲ, ನನ್ಗೆ ಅಷ್ಟು ನೀಟಾಗಿ ಗೊತ್ತಿರ್ಲಿಲ್ಲ. ಮತ್ತೆ ನಮ್ಮ ಮನೆ ಹಿಂದೆಗಡೆ ಬ್ರಾಹ್ಮಣರೊಬ್ರು ಅಜ್ಜಿ ಇದ್ದಾರೆ, ಅವ್ರ ಹತ್ರ ಕೇಳ್ಕೊಂಡು ಯಾವ ರೀತಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ಫುಲ್ಲು ಕೇಳ್ಕೊಂಡು ಈ ರೀತಿಯಾಗಿ ಮಾಡಿದ್ದು. ಇದು ಎಳ್ಚೆ ಹಣ್ಣು ಅಂತ ಹೇಳ್ತಾರೆ. ಸೊ ಅದನ್ನ ಅದು ಇರ್ಲೇಬೇಕು ಇಡ್ಲೇಬೇಕು ಅಂತ ಹೇಳ್ತಾರೆ. ಮಕ್ಳಿಗೆ ಏನೇನು ಇಷ್ಟನೋ ಅದೆಲ್ಲ ಇಟ್ಟು ಈ ರೀತಿಯಾಗಿ ಪೂಜೆ ಮಾಡೋದು. ಒಂದ್ 5 ಜನ ಮುತ್ತೈದೆಯರ ಹತ್ರ ಈ ರೀತಿಯಾಗಿ ಅರ್ಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡಿಸೋದು. ನನ್ ಮಗ ಅಲ್ಲಿ ಮಕ್ಳೆಲ್ಲ ತುಂಬ್ಕೊಂಡಿದ್ರಲ್ಲ ಮನೇಲಿ, ಆಟ ಸಾಮಾನು ಎತ್ಕೊಂತಾರೆ ಅಂತ ಎದ್ದು ಎದ್ದು ಹೋಗ್ತಾ ಇದ್ದ. ಅವ್ನ ಆಟ ಸಾಮಾನೆಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ತರ. ಮಕ್ಳಿದ್ರೆ ಅದೇ ತರ ಅಲ್ವಾ. ಇದೇ ತರ ಹಿಮಾಕ್ಷ್ ಅವರು, ಇದು ಫ್ರೆಂಡ್ ಅಮ್ಮ ಇವರು ಎಲ್ಲಾರು ಬಂದು ಅರ್ಶಿನ ಕುಂಕುಮ ಇಟ್ಟು ಮತ್ತೆ ಅವ್ನಿಗೆ ಆಶೀರ್ವಾದ ಮಾಡಿ ಇದ್ ಮಾಡ್ತಾ ಇದ್ರು. ಸೊ ಗಂಡ್ ಮಕ್ಳಿಗೆ ಒಂದ್ 10 ವರ್ಷದವರೆಗೂ ಮಾಡ್ಬೋದು ಅಂತ ನನ್ಗೆ ಅದ್ರ ಬಗ್ಗೆ ನೀಟಾಗಿ ಮಾಹಿತಿ ಇಲ್ಲ. ನಾನೊಂದ್ 3 ವರ್ಷ ಮಾಡೋಣ ಅಂತ ಅಂದ್ಬಿಟ್ಟು, 2 ವರ್ಷ ಆಲ್ರೆಡಿ ಆಗಿತ್ತು, 3 ವರ್ಷ ಮಾಡೋಣ ಅಂತ ಅಂದ್ಬಿಟ್ಟು ಇದು ಲಾಸ್ಟ್ ವರ್ಷ ಈ ರೀತಿ ಮಾಡೋಣ ಅಂತ ಮಾಡ್ತಾ ಇದೀವಿ. ಅವ್ನ್ಗೆ ಯಾವ ರೀತಿಯಾಗಿ ನಮಸ್ತೆ ಮಾಡ್ಬೇಕು ಅಂತ ಗೊತ್ತಿಲ್ಲ, ಸೊ ಹೇಳೋದಕ್ಕೆ ನಮಸ್ತೆ ಮಾಡ್ಕೊಂತ ಇದ್ದ. ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದ. ನೋಡಿ ಈ ಬಟ್ಟೆ ಅಂತೂ, ಈ ತರ ಬಟ್ಟೆ ಅಂತೂ ಅವ್ನು ಹಾಕೋದೇ ಇಲ್ಲ ಆಕ್ಚುಲಿ. ಹೆಂಗೆಂಗೋ ಮಾಡಿ ಅವ್ನ ಫ್ರೆಂಡ್ ಒಬ್ಬ ಅಥರ್ವ್ ಅಂತ ಇದ್ದಾನೆ, ಅವ್ನು ಹಾಕ್ತಾನೆ, ಅಥರ್ವ್ ಹಾಕ್ತಾನೆ. ಸೊ ನೀನು ಹಾಕು ಅಂತಂದು ಇದಕ್ಕೆ ಮಾತ್ರ ಹಾಕೊಂಡಿದ್ದಾನೆ. ಯಾವ ಡ್ರೆಸ್ಸು ಅಷ್ಟೇ ಹಾಕೋದೇ ಇಲ್ಲ. ಬರೀ ಏನ್ ಬೇಕು ಅಂದ್ರೆ ಪ್ಯಾಂಟು ಶರ್ಟು ಪ್ಯಾಂಟು ಶರ್ಟು ಅಂತ ಕೇಳ್ತಾ ಇರ್ತಾನೆ.
ಹೊರಗಡೆ ನೋಡಕ್ ಮಾತ್ರ ತುಂಬಾ ಸೈಲೆಂಟ್ ಆಗಿರ್ತಾರೆ ಮಕ್ಳು, ಆಮೇಲೆ ಅಮ್ಮಂದಿರ ಹತ್ರ ಅಪ್ಪಂದಿರ ಹತ್ರ ತುಂಬಾ ಕಿರಿಕ್ ಮಾಡ್ತಾ ಇರ್ತಾರೆ. ಸೊ ಅದೇ ತರ ನಮ್ಮ ಪಕ್ಕದ ಮನೆನೂ ಆಂಟಿನೂ ಬಂದಿದ್ರು. ಸೊ ಅವರು ಅಷ್ಟು ಅರ್ಶಿನ ಕುಂಕುಮ ಇಟ್ಟು ಮಗುಗೆ ಅಕ್ಷತೆ ಎಲ್ಲ ಹಾಕಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಸೊ ನಮ್ಗೆ ಬೇರೆ ಪ್ಲಾನ್ ಇತ್ತು ಆಕ್ಚುಲಿ. ನನ್ನ ಇದೆಲ್ಲ ಮುಗಿಸ್ಕೊಂಡು ನಮ್ಮ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಇದ್ವಿ. ಸೊ ಗಾಳಿಪಟ ಎಲ್ಲ ತಗೊಂಬಂದಿದ್ವಿ, ಅದು ಆರ್ಸೋಣ, ಆ ಥರ ಎಂಜಾಯ್ ಮಾಡೋಣ, ಸ್ವಲ್ಪ ಗೇಮ್ಸ್ ಎಲ್ಲ ಆಡೋಣ ಅಂತ ಅನ್ಕೊಂಡಿದ್ವಿ. ಸೊ ಎಲ್ಲ ಚೇಂಜ್ ಆಗೋಯ್ತು sankranti ಹಬ್ಬದಲ್ಲಿ, ಎಲ್ಲ ಆಕ್ಚುಲಿ ಎಲ್ಲ ಉಲ್ಟಾ ಆಗೋಯ್ತು. ನಾವು 3:30ಗೆ ಬನ್ನಿ ಅಂತ ಹೇಳಿದ್ವಿ, ಎಲ್ಲ ಬರೋಷ್ಟೊತ್ತು 4 ಗಂಟೆ ಆಗೋಯ್ತು. ಹಾಗೆ ನಮ್ಮ ಅತ್ತೆ ಮಾವನು ಬರ್ತೀವಿ ಅಂತ ಹೇಳಿದ್ರು. ಪಾಪ ಅವರು ಮನೆ ಬಿಟ್ಬಿಟ್ಟಿದ್ರು, ಅವ್ರು ಬರೋದು ಲೇಟ್ ಆಗೋಯ್ತು. ಸೊ ಅದಕ್ಕೆ ಯಾವ್ದು ಬೇಡ, ಇನ್ನು ಮತ್ತೆ ಮಾವ ಬಂದ್ರಲ್ಲ ಅವರು ಇಲ್ಲೇ ಇರ್ತಾರೆ, ಇನ್ನ ಹೆಂಗ್ ಹೋಗೋದು, ಅವ್ರನ್ನ ಬಿಟ್ಟು ಹೋಗಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವ್ರು ನಾವು ಬರಲ್ಲ ಅಂತಂದ್ರು. ಸೊ ಅವ್ರನ್ನ ಬಿಟ್ಟು ಹೋಗಕ್ಕಾಗಲ್ಲ ಅಂತಂದ್ರು. ಸರಿ ಯಾವ್ದು ಬೇಡ ಬಿಡು, ಆರಾಮಾಗಿ ಮನೇಲೇ ಇರೋಣ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಮಾವ ಟ್ಯೂಷನ್ಸ್ ನೋಡಿರ್ಲಿಲ್ಲ, ಅಂದ್ರೆ ಟ್ಯೂಟೋರಿಯಲ್ ಸ್ಟಾರ್ಟ್ ಮಾಡಿದಿಲ್ಲ, ಅದು ನೋಡಿರ್ಲಿಲ್ಲ. ಸೊ ಅದನ್ನ ಹೋಗಿ ಕರ್ಕೊಂಡು ಹೋಗಿ ತೋರಿಸ್ಕೊಂಡು ಬಂದ್ವಿ. ಹಾಗೆ ಇದನ್ನ ಫೋಟೋಸ್ ಎಲ್ಲ ತಕ್ಕೋಣ ಅನ್ಕೊಂಡೆ, ಫೋಟೋಸ್ ತೆಗಿಯೋಕ್ಕೂ ಆಗಿಲ್ಲ, ಬ್ಯುಸಿಯಲ್ಲಿ ನನಗ್ ಬೇರೆ ತುಂಬಾ ಕೋಲ್ಡ್ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಅದೆಲ್ಲ ತಕ್ಕೊಳಕ್ಕೆ ಆಗಿಲ್ಲ. ನೋಡಿ, ಇದು ಸೇರಿದ್ರೆ ಸೇರು ಅಥವಾ ಲೋಟ ಇದ್ರೆ ಲೋಟಕ್ಕೆ ಎಳ್ಳು ಬೆಲ್ಲ ಮತ್ತೆ ಕಬ್ಬು ಮತ್ತೆ ಎಳ್ಚೆ ಹಣ್ಣು ಮತ್ತೆ ಕಾಯಿನು ಮತ್ತೆ ಗೆಣಸು ಮತ್ತೆ ಚಾಕ್ಲೇಟ್ಸ್ ಇದ್ರೆ ಚಾಕ್ಲೇಟ್ಸ್ ಹಾಕೋಬಹುದು. ಈ ರೀತಿ ಹಾಕೊಂಡು ಮಗು ಮೇಲೆ ಹಾಕ್ಬೇಕು. ಈ ರೀತಿಯಾಗಿ ಮಗು ಮೇಲೆ ಹಾಕ್ಬೇಕು. ಸ್ವಲ್ಪ ಹೂವು ಇದ್ರೆ ಹೂವು ಸೇರಿಸ್ಕೊಬೋದು. ಈ ರೀತಿಯಾಗಿ ಮಕ್ಳ ಮೇಲೆ ಹಾಕ್ಬೇಕು. ಆಕ್ಚುಲಿ ಒಂದ್ 10 ವರ್ಷದ ಒಳಗಡೆ ಇರೋ ಮಕ್ಳಿಗೆಲ್ಲ ಹಾಕ್ಬೋದಂತೆ. ನನ್ಗೆ ತುಂಬಾ ಮಕ್ಳಿದ್ರು ಆಕ್ಚುಲಿ ನನ್ಗೆ ಗೊತ್ತಿರ್ಲಿಲ್ಲ, 3 ವರ್ಷ ಅಂತ ಅನ್ಕೊಂಡಿದ್ದೆ, ಅಂದ್ರೆ 5 ವರ್ಷದ ಒಳಗಡೆ ಅಂತ ಅನ್ಕೊಂಡಿದ್ದೆ ನಾನು. ಅದಕ್ಕೆ ಪಾಪ ಅವ್ರಿಗೆಲ್ಲ ಹಾಕಿಲ್ಲ. ಆಮೇಲೆ ನಮ್ಮ ಅತ್ತೆ ಮಾವ ಬಂದು ಹಾಕ್ಬೋದು ಅಂತ ಅವ್ರು ಮತ್ತೆ ನಮ್ಮ ಅತ್ತೆ ಬಂದು ಲೇಟ್ ಆಯ್ತು ಅವ್ರು ಬರೋಷ್ಟಕ್ಕೆ, ಅವರು ಈಗ ನನ್ನ ಮಗನ್ಗೆ ಹಾಕ್ತಾ ಇದ್ದಾರೆ. ಹಾಗೆ ನನ್ನ ಫ್ರೆಂಡ್ ಮಗನ್ಗೂ ಅಷ್ಟೇ, ಅವನಿಗೂ ಕಡಿಮೆ ಏಜ್ ಆಗಿತ್ತು, ಅವನಿಗೂ ಮಾಡೋಣ ಅಂತ ಮಾಡ್ತಾ ಇದ್ರು. ಅವರು ನನ್ ಬಂದಿರೋ ಫ್ರೆಂಡ್ಸ್ ಎಲ್ಲ ಹೋಗ್ಬೇಕು ಹೋಗ್ಬೇಕು ಅಂತ ಇದ್ರು, ಅದಕ್ಕೆ ಬೇಗ ಮುಗಿಸ್ಬಿಟ್ವಿ. ಆಮೇಲೆ ನಮ್ಮ ಅತ್ತೆ ಮಾವ ಬಂದು ಆಶೀರ್ವಾದ ಮಾಡಿ ಈ ರೀತಿಯಾಗಿ ಆಗ್ತಾ ಇದ್ದಾರೆ. ಹಾಗೆ ಇವನು ಕ್ರಿಶುಗೂ ಅಷ್ಟೇ, ಇವನ್ಗೂ ಏನು 10 ವರ್ಷ ತುಂಬಿರ್ಲಿಲ್ವಲ್ಲ, ಸೊ ಇವನ್ಗೂ ಮಾಡೋಣ ಅಂತ ಅಂದ್ಬಿಟ್ಟು ಇವನ್ಗೂ ಮಾಡ್ತಾ ಇದ್ದಾರೆ. ನನಗೆ ಮೊದಲೇ ಗೊತ್ತಿದೆ ಇವ್ರಿಬ್ರು ಅಥವಾ 3 ಜನನ ಕುಳ್ಸಿ ಮಾಡ್ಬೋದಾಗಿತ್ತು. ಸೊ ನನಗೆ ಗೊತ್ತಿರ್ಲಿಲ್ಲ. ಹಿಮಾಕ್ಷ್ ಒಬ್ರನ್ಗೆ ಮಾಡಿದ್ವಿ.
ಅದಾದ್ಮೇಲೆ ಆರತಿ ಮಾಡೋಣ ಅಂತ ಆರತಿ ಎತ್ಕೊಂಬಂದು ಆರತಿ ಮಾಡ್ತಾ ಇದ್ದೀವಿ. ನನ್ನ ಫ್ರೆಂಡ್ ಇವರು ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ. ಸೊ ನೀವೇ ಕೇಳ್ತೀರಾ, ಮುಂದೆ ಮುಂದೆ ಅವ್ರ ಹಾಡುನು ಇಲ್ಲಿ ಹಾಕಿದ್ದೀನಿ. ಸೊ ಕೇಳಿ ಎಷ್ಟು ಚೆನ್ನಾಗಿದೆ ಅಂತ.
ಶ್ರೀಪತಿಯು ನಿನಗೆ ಸಂಪದವೀಯಲಿ, ವಾಣಿಪತಿಯು ನಿನಗೆ ದೀರ್ಘಾಯು ಕೊಡಲಿ, ಶ್ರೀಪತಿಯು ನಿನಗೆ ಸಂಪದವೀಯಲಿ.
ನೋಡಿದ್ರಲ್ಲ ಹಾಡು ಎಷ್ಟು ಚೆನ್ನಾಗಿ ಆಡ್ತಾಳೆ ಅಂತ, ತುಂಬಾ ಚೆನ್ನಾಗಿ ಆಡ್ತಾಳೆ. ಈ ರೀತಿಯಾಗಿ ಆರತಿ ಮಾಡಿ ನನ್ನ ಮಗನಿಗೆ ಆರತಿ ಬಟ್ಟಿಡ್ತಾ ಇದ್ದಾರೆ. ಸೊ ಯಾವತ್ತೂ ಈ ರೀತಿಯಾಗಿ ಮಾಡಿರ್ಲಿಲ್ಲ, ಒಂಥರ ಖುಷಿ ಆಯ್ತು, ಚೆನ್ನಾಗಾಯ್ತು ಅಂತ. ಹಾಗೆ ಇಲ್ಲಿ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಸೊ ಅರ್ಶಿನ ಕುಂಕುಮ ಕೊಟ್ಟು ಅದ್ರೊಳಗಡೆ ಆ ಬಾಕ್ಸ್ ಒಳಗಡೆ ನಾನು ಏನೇನು ಹಾಕಿದ್ದೀನಿ ಅನ್ನೋದನ್ನ ಮಾಹಿತಿ ನಾನು ಮುಂದೆ ಹೋಗ್ತಾ ಹೋಗ್ತಾ ಕೊಡ್ತೀನಿ. ಏನೇನು ಹಾಕ್ಬೇಕು, ಏನೇನು ಹಾಕಿದೆ ಅನ್ನೋದನ್ನ ಹೇಳ್ತೀನಿ. ಸೊ ನನಗೂ ಗೊತ್ತಿರಲಿಲ್ಲ ಅದು ನೀಟಾಗಿ ಏನೇನು ಹಾಕ್ಕೊಡ್ಬೇಕು ಅಂತ. ನಾನು ಹೇಳಿದ್ನಲ್ಲ ಆಗಲೇ, ಇಲ್ಲೇ ಪಕ್ಕದಲ್ಲಿ ಅಜ್ಜಿ ಇದ್ರು, ಅವ್ರನ್ನ ಕೇಳ್ಕೊಂಡಿದ್ದಕ್ಕೆ ಅವ್ರು ಈ ರೀತಿ ಹಾಕು ಅಂತ ಹೇಳಿದ್ರು. ಸೊ ಈಗ ನೋಡೋಣ ಬನ್ನಿ ಏನು ಹಾಕಿದ್ದೀನಿ ಈ ಬಾಕ್ಸ್ ಒಳಗಡೆ ಅಂತ. ಒಂದು ಬಾಕ್ಸ್ ತೊಗೊಂಡಿದ್ದೀನಿ, ದೊಡ್ಡ ಬಾಕ್ಸ್ ತೊಗೊಳ್ಳಿ. ಇಲ್ಲಿ ನಾನು ಕಬ್ಬು ಹಾಕ್ತಾ ಇದ್ದೀನಿ, ಒಂದು ಜಿಪ್ಲಾಗಲ್ಲಿ ಕಬ್ಬು ಹಾಕ್ತಾ ಇದ್ದೀನಿ. ಮತ್ತೆ ಎಲ್ಚಿ ಹಣ್ಣು ಅದೇನು ಅಂತಾರೋ ಗೊತ್ತಿಲ್ಲ ನೀಟಾಗಿ ನನಗೆ. ಮತ್ತೆ ಕಡಲೆಕಾಯಿ ಹಾಕ್ತಾ ಇದ್ದೀನಿ, ಹಸಿ ಕಡಲೆಕಾಯಿ ಹಾಕ್ತಾ ಇದ್ದೀನಿ. ಮತ್ತೆ ಗೆಣಸು, ಮತ್ತೆ ಇದಕ್ಕೆ ನೀವು ಚಾಕ್ಲೇಟು ಹಾಕ್ಬೋದು. ನನ್ನ ಹತ್ರ ಚಾಕ್ಲೇಟ್ ದೊಡ್ಡ ಚಾಕ್ಲೇಟ್ ಇದ್ದಿದ್ದರಿಂದ ಚಿಕ್ಕ ಚಾಕ್ಲೇಟು ಇರಲಿಲ್ಲ, ಅದಕ್ಕೆ ಹಾಕಿಲ್ಲ. ಮತ್ತೆ ಎಳ್ಳು ಬೆಲ್ಲ, ಎಲೆ ಅಡಿಕೆ, ಮತ್ತೆ ಕಾಯಿನು, ಮತ್ತೆ ಬಾಳೆಹಣ್ಣು, ಮತ್ತೆ ಅರಿಶಿನ ಕುಂಕುಮ, ಹೂವು, ಮತ್ತೆ ನಾವೇನು ಇಟ್ಟಿದ್ರಲ್ಲ ಅದು ಬಾಕ್ಸು, ಮತ್ತೆ ಕಬ್ಬು, ಇಷ್ಟನ್ನ ತಗೊಂಡು ನಾವು ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕು. ಈ ರೀತಿಯಾಗಿ ನಾನು ಎಲ್ಲರಿಗೂ ಒಂದು 8 ಬಾಕ್ಸ್ ತರಿಸಿದ್ದೆ ನಾನು. 8 ಬಾಕ್ಸಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ 8-9 ಬಾಕ್ಸ್ ತರಿಸಿದ್ದೆ ನಾನು. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಈ ರೀತಿಯಾಗಿ ಕೊಟ್ಟೆ. ಸ್ವಲ್ಪ ಜನಕ್ಕೆ ಒಂದು 5 ಜನ ಮನೆ ಕರೆದಿದ್ದೆ. ಇನ್ನು ಮಿಕ್ದವ್ರಿಗೆಲ್ಲ ನಾನೇ ಮನೆಗೆ ಹೋಗಿ ನಾನು ಮತ್ತೆ ಪಾಪು ಹಿಮಾಕ್ಷನ ಕರ್ಕೊಂಡೋಗಿ ಎಲ್ಲರಿಗೂ ಕೊಟ್ಟು ಬಂದ್ವಿ. ಸೊ ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನಗೂ ಹುಷಾರಿಲ್ದಿದ್ದ ಕಾರಣ ಅಷ್ಟೊಂದು ವಿಡಿಯೋ ಎಲ್ಲ ನೀಟಾಗಿ ಮಾಡ್ಕೊಳಕ್ಕಾಗಿಲ್ಲ. ಸೊ ನಾನು ಯಾವತ್ತೂ ಈ ರೀತಿಯಾಗಿ ಮಾಡಿರ್ಲಿಲ್ಲ. ಈ ವರ್ಷ ಒಂಥರ ಖುಷಿ ಕೊಡ್ತು, ಚೆನ್ನಾಗಿತ್ತು.
ಹಾಗೆ ಲಾಸ್ಟಲ್ಲಿ ದೀಪನಿಗೆ ಅರ್ಶಿನ ಕುಂಕುಮ ಕೊಟ್ಟು ನಮ್ಮ ಮಕ್ಳಿಗೆಲ್ಲ ಖುಷಿನೋ ಖುಷಿ, ಯಾಕಂದ್ರೆ ಎಲ್ಲರೂ ಒಟ್ಟಿಗೆ ಸೇರಿದಾರಲ್ಲ, ಅವರು ಆಟ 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 ಆಡ್ಕೊಂಡು ಫುಲ್ ಕುಣ್ಕೊಂಡು ಡ್ಯಾನ್ಸ್ಗಳು ಆಡ್ಕೊಂಡಿದ್ರು. ಆಮೇಲೆ ಫೋಟೋ ಯಾವುದು ತಕ್ಕೊಂಡೇ ಇಲ್ಲ, ನಮ್ಮ ಅತ್ತೆ ಮಾವನ ಜೊತೆ ಒಂದು ಫೋಟೋ ತಕ್ಕೊಂಡಿದ್ರೆ ಆ ಫೋಟೋ ನಾನು ಹಾಕಿದ್ದೀನಿ ಇಲ್ಲಿ.
ಡಾಕ್ಟರ್ ಕರಿಯೋ. ಡಾಕ್ಟರ್ ಬಂದ್ರು.
ಏ ಡಾಕ್ಟರ್ ಬರೋದು ಅಲ್ಲಿಂದ ತೆಗಿಬೇಕಾಗಿತ್ತು, ಓಡ್ ಬಂದಲ್ಲ ಅವನು ಕಿಚ್ಚಿಟ್ಕೊಂಡು.
ಓಡ್ ಬಂದ್ಬಿಟ್ಟ. ಡಾಕ್ಟರ್ಗೋಸ್ಕರ ಓಡ್ ಬಂದ್ಬಿಟ್ಟ. ಡಾಕ್ಟರ್ ಪೇಷಂಟ್ಗೋಸ್ಕರ ಓಡ್ ಬಂದಿರೋದು.
ಮತ್ತೆ ಇನ್ನೊಂದ್ಸತಿ ಶಾರ್ಟ್ ಆ್ಯಡ್ ಮಾಡು.
ಫಸ್ಟ್ ಕೊಡ್ಬೇಕು, ಆಮೇಲೆ ನೀನು ಓಡ ಬರ್ಬೇಕು, ಆಮೇಲೆ ತಗೋಬೇಕು.
ಏನಾಗಿದೆ?
ಏನಾಯ್ತು ಅಂತ ಕೇಳ್ತೀಯ ಹೇಳು.
ಕಾಲು ಕಾಲು ಕಾಲು.
ಲೇಟ್ ಆಗುತ್ತೆ.
ನೋಡಿ, ನಮ್ಗೊಂಥರ ಅಂತಂದ್ರೆ ಇವ್ರಿಗೊಂಥರ ಆಟ, ಅವ್ರದೇ ಒಂಥರ ಖುಷಿ, ಅವ್ರದೇ ಒಂಥರ ಲೋಕ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಗೇನಾದ್ರೂ ಇದ್ರ ಬಗ್ಗೆ ಮಾಹಿತಿ ಬೇಕಾದ್ರೆ, ಏನಾದ್ರು ಇನ್ಫಾರ್ಮೇಶನ್ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಎಲ್ಲರಿಗೂ thank you so much.